ಇದಕ್ಕೆ ಏನ್ ಹೇಳ್ತೀರಿ ಭಕ್ತರಿಗೆ?
ಏನಾಗಿದೆ, ಭಕ್ತರು ಭಕ್ತರು ಬರುವಂಥ ಕ್ಷೇತ್ರ ತೀರ್ಥಕ್ಷೇತ್ರಗಳಲ್ಲಿ ತೀರ್ಥಕ್ಷೇತ್ರಗಳಲ್ಲಿ ಬ- ಬರುವಂಥ ಭಕ್ತರು ಏನು ಆ ಕ್ಷೇತ್ರದಲ್ಲಿ ಏನು ಪ್ರಸಾದ ಕೊಡ್ತಾರೆ ಅದನ್ನು ಪ್ರಸಾದ ಭಾವನೆಯಿಂದ ಸ್ವೀಕಾರ ಮಾಡ್ತಾರೆ. ಅದನ್ನು ಭಕ್ತರು ಕೊಡುವಂಥ ಪ್ರಸಾದಗಳು ಯಾವುದೇ ಕಾರಣಕ್ಕೂ ಅವರ ಒಂದು ಪಾವಿತ್ರ್ಯತೆಗೆ ಧಕ್ಕೆ ತರದ ರೀತಿಯಲ್ಲಿ ಎಚ್ಚರ ವಹಿಸುವಂಥದ್ದು ಆಯಾ ದೇವಸ್ಥಾನಗಳ ಕಮಿಟಿ ಭಾಳ ದೊಡ್ಡ ಜವಾಬ್ದಾರಿ ಇರುತ್ತೆ. ಆ ಕಾರಣಕ್ಕೋಸ್ಕರವಾಗಿಯೇ ಭಕ್ತರು ಮಾತ್ರ ಏನೇ ಮಠಗಳಿಗೆ ಬಂದಾಗ, ದೇವಸ್ಥಾನ ಬಂದಾಗ ನಾವು ಏನು ಕೊಡ್ತೀವಿ ಅದನ್ನು ಪ್ರಸಾದ ಸ್ವೀಕಾರ ಮಾಡ್ತಾರೆ. ಆದರೆ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ತಿನ್ನುವಂಥ ಪ್ರಸಾದಕ್ಕೆ ಕಲಬೆರಕೆ ಮಾಡುವಂಥ, ಅದಕ್ಕೆ ಅಪವಿತ್ರಗೊಳಿಸುವಂಥ ಪ್ರಯತ್ನವನ್ನು ಯಾರೇ ಮಾಡಿದ್ರು ಅದು ತಪ್ಪು. ಅಂಥ ಘಟನೆಗಳು ಮುಂದೆ ಮರುಕಳಿಸದ ರೀತಿಯಲ್ಲಿ ಎಚ್ಚರ ವಹಿಸಬೇಕಾಗಿರ್ತಕ್ಕಂಥದ್ದು ಆಯಾ ಸಂಬಂಧಪಟ್ಟ ದೇವಸ್ಥಾನ ಕಮಿಟಿಯ ಮತ್ತು ಆ ಸಂಬಂಧಪಟ್ಟಂಥ ಸಂಸ್ಥೆಗಳ ದೊಡ್ಡ ಜವಾಬ್ದಾರಿ. ಈ ಹಿಂದೆ ನಿಮಗೆಲ್ಲ ಗೊತ್ತಿರ್ಬೋದು, ಪ್ರಸಾದ ವಿತರಣೆ ಚಾಮರಾಜನಗರ ಜಿಲ್ಲೆಯಲ್ಲಿ ಭಾಳ ಜನ ಮಕ್ಕಳು ಅಸುನೀಗಿದ್ರು ಪ್ರಸಾದ ವಿಚಾರದಲ್ಲಿ ಏನೋ ವಿಷ ಬೆರೆಸಿದರೆ ಕಾರಣಕ್ಕೋಸ್ಕರ. ಅಂಥ ಘಟನೆಗಳು ಇನ್ನೂ ಜೀವಂತವಾಗಿರುವಾಗಲೇ ಈ ರೀತಿಯಾಗಿರ್ತಕ್ಕಂಥ ಬೆರೆಸುವಿಕೆ ಪ್ರಯತ್ನ ಒಳ್ಳೆಯದಲ್ಲ ಅಂತೇಳಿ ಈ ಮೂಲಕ ಹೇಳಿಕ್ಕೆ ಇಚ್ಛೆ.